Suddi 3, ಇದು ನಿಮ್ಮ ವಾಹಿನಿ.
ನಾಗಮಂಗಲ ತಾಲೂಕಿನ 28 ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಅರಿವು ಕೇಂದ್ರದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ಮೈಸೂರಿನ ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ತಾಲೂಕಿನ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳನ್ನು ತಲಾ 7 ಬ್ಯಾಚ್ಗಳಾಗಿ ಒಗ್ಗೂಡಿಸಿ ದಿನನಿತ್ಯ 4 ಪಂಚಾಯಿತಿಯ ಸದಸ್ಯರಿಗೆ ಅರಿವು ಕೇಂದ್ರದ ಕಾರ್ಯಚಟುವಟಿಕೆ ಬಗ್ಗೆ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕಾರ್ಯಾಗಾರ ನಡೆಸಲಾಗುತ್ತಿದೆ. ತರಬೇತುದಾರ ಸಂಯೋಜಕರಾದ ಉರುಗಲವಾಡಿ ರಾಮಯ್ಯ ಅವರು ಮಹಿಳಾ ಮತ್ತು ಪುರುಷ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಅರಿವು ಕೇಂದ್ರದ ಕಾರ್ಯಚಟುವಟಿಕೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿ ಸದಸ್ಯರಿಗೆ ತಿಳಿಸಿದರು.
ಬಿತ್ತಿದ ಪಾದಗಳಿಗೆ ಏನು ಎಣಿಸದೆ ಎಲ್ಲರ ಜೊತೆ, ಏನು ಎಣಿಸದೆ ಎಲ್ಲರ ಜೊತೆ ಬೆರೆತ ಬೆಳಕು ಗಾಳಿಗಳಿಗೆ ವಂದನೆ ಅಭಿನಂದನೆ, ಜನನಿ ನಿನಗೆ ವಂದನೆ. ತಲೆ ತಲೆ ಮಾರುಗಳ ನಡಿಗೆ ಮರಳಿ ಬರಲಿ ನಮ್ಮ ಕಡೆಗೆ, ತಲೆ ತಲೆ ಮಾರುಗಳ ನಡಿಗೆ ಮರಳಿ ಬರಲಿ ನಮ್ಮ ಕಡೆಗೆ. ಹೊಂಗೆ ಬೇವು ಜಂಬು ನೇರಳೆ, ಹೊಂಗೆ ಬೇವು ಜಂಬು ನೇರಳೆ, ಅರಳಿ ಮರದ ನೆರಳುಗಳಿಗೆ ವಂದನೆ ಅಭಿನಂದನೆ, ಜನನಿ ನಿನಗೆ ವಂದನೆ. ಆರೆಸನಿಕೆ ಏತ ಕಪಲಿ ತಾತನ ತಂಬೂರಿಗಳಿಗೆ, ಆರೆಸನಿಕೆ ಏತ ಕಪಲಿ ತಾತನ ತಂಬೂರಿಗಳಿಗೆ, ಜ್ಞಾನದೊಳಗಿನ ಜ್ಞಾನಿಗಳಿಗೆ, ಜ್ಞಾನದೊಳಗಿನ ಜ್ಞಾನಿಗಳಿಗೆ, ಕಾಳು ಕಣ ಆ ಕಣಜಗಳಿಗೆ ವಂದನೆ ಅಭಿನಂದನೆ, ಜನನಿ ನಿನಗೆ ವಂದನೆ.
ಈ ಸಂದರ್ಭದಲ್ಲಿ ತರಬೇತಿ ಸಂಯೋಜಕರಾದ ಉರುಗಲವಾಡಿ ರಾಮಯ್ಯ ಮಾತನಾಡಿ, ಅರಿವು ಕೇಂದ್ರದ ಬಗ್ಗೆ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಸಂಪೂರ್ಣ ಮಾಹಿತಿ ಒದಗಿಸಲು ರಾಜ್ಯ ಮಟ್ಟದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಅದರಂತೆ ಈ ದಿನ ನಾಗಮಂಗಲ ತಾಲೂಕಿನ ಎಲ್ಲ ಪಂಚಾಯಿತಿ ಸದಸ್ಯರಿಗೆ ಹಲವು ಕೇಂದ್ರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿ ಗೌರವಾನ್ವಿತ ಸದಸ್ಯರ ಮೂಲಕ ಸಾರ್ವಜನಿಕರಿಗೆ ಅರಿವು ಕೇಂದ್ರದ ಬಗ್ಗೆ ತಿಳಿಸಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಎಂದರು. ಚುಂಚನಹಳ್ಳಿ ಗ್ರಾಮ ಪಂಚಾಯಿತಿಯ ಅರಿವು ಕೇಂದ್ರದ ಚುಂಚನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸಿಜಿ ಬಸವರಾಜು ಮಾತನಾಡಿ, ಹತ್ತಾರು ವರ್ಷಗಳಿಂದ ರಾಮಯ್ಯರವರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನುದಾನ ಸದ್ಬಳಕೆ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹೊಸ ನಿಯಮಾವಳಿಗಳನ್ನು ಸದಸ್ಯರಿಗೆ ಮನಮುಟ್ಟುವಂತೆ ತಿಳಿಸುತ್ತಾ ಬಂದಿದ್ದಾರೆ. ಇವರ ಕಾರ್ಯವೈಖರಿಯನ್ನು ಮೆಚ್ಚಲೇಬೇಕು ಎಂದರು.
ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೈಸೂರು ಇವರ ವತಿಯಿಂದ ಅರಿವು ಕೇಂದ್ರದ ಸಲಹಾ ಸಮಿತಿಗಳಿಗೆ ತರಬೇತಿ ನಡೆಯುವಂಥದ್ದು ಇಡೀ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ. ಅದೇ ರೀತಿಯಾಗಿ ನಾಗಮಂಗಲ ತಾಲೂಕು ಪಂಚಾಯಿತಿಯಲ್ಲಿ ತರಬೇತಿ ಕೇಂದ್ರದಲ್ಲಿ ಅರಿವು ಕೇಂದ್ರದ ಸಲಹಾ ಸಮಿತಿ ಸದಸ್ಯರುಗಳಿಗೆ ತರಬೇತಿ ನಡೀತಾ ಇದೆ. ಒಂದು ದಿನಕ್ಕೆ 4 ಪಂಚಾಯಿತಿಯಂತೆ ಒಟ್ಟು 7 ಬ್ಯಾಚ್ಗಳು ನಮ್ಮಲ್ಲಿ ತರಬೇತಿ ನಡೀತಾ ಇದೆ. ಅರಿವು ಕೇಂದ್ರ ಗ್ರಂಥಾಲಯಗಳು ಅರಿವು ಕೇಂದ್ರಗಳನ್ನು ಜನಸ್ನೇಹಿಯಾಗಿ ಮಾಡುವಂಥದ್ದು, ಮಕ್ಕಳ ಸ್ನೇಹಿ ಅರಿವು ಕೇಂದ್ರಗಳನ್ನಾಗಿ ಮಾಡುವಂಥ ಉದ್ದೇಶದಿಂದ ಅರಿವು ಕೇಂದ್ರದಲ್ಲಿ ಏನೆಲ್ಲ ಇರಬೇಕು, ಏನೆಲ್ಲ ಚಟುವಟಿಕೆ ನಡೀಬೇಕು ಮತ್ತು ಅದರ ಉದ್ದೇಶ ಏನು, ಅರಿವು ಕೇಂದ್ರದ ಮಹತ್ವ ಏನು, ಅದರ ಗುರಿ ಏನು ಅನ್ನುವಂಥದ್ದನ್ನ ತರಬೇತಿಯಲ್ಲಿ ಸದಸ್ಯರಿಗೆ ವಿಚಾರವನ್ನು ನೀಡಲಾಗ್ತಿದೆ. ಆ ತರಬೇತಿಯನ್ನು ಪಡೆದುಕೊಂಡಂಥ ಸದಸ್ಯರುಗಳು ತಮ್ಮ ತಮ್ಮ ಪಂಚಾಯಿತಿಗೆ ಹೋಗಿ ಅರಿವು ಕೇಂದ್ರಗಳನ್ನು ಸುಧಾರಣೆಗೊಳಿಸಿ ಅರಿವು ಕೇಂದ್ರಗಳನ್ನು ಜನರ ಪರವಾಗಿರುವಂಗೆ ಮಾಡುವಂಥದ್ದು ಮತ್ತು ಅರಿವು ಕೇಂದ್ರವನ್ನು ಮಾಹಿತಿ ಕೇಂದ್ರವಾಗಿ ಮಾಡುವಂಥದ್ರ ಕಡೆ ಗಮನವನ್ನು ಕೊಡಬೇಕು ಅಂತೇಳಿ ಅವರಿಗೆ ತರಬೇತಿಯನ್ನು ನೀಡ್ತೀವಿ. ಈ ತರಬೇತಿಯಲ್ಲಿ ಎಲ್ಲ ಸದಸ್ಯರು ಕೂಡ ಭಾಗವಹಿಸಿ ತರಬೇತಿಯನ್ನು ತೆಗೆದುಕೊಳ್ತಿದ್ದಾರೆ ಮತ್ತು ಜನರು ಕೂಡ ಅರಿವು ಕೇಂದ್ರವನ್ನು ನಮ್ಮ ಕೇಂದ್ರ ಅಂತ ಭಾವಿಸಿ ಆ ಅರಿವು ಕೇಂದ್ರಕ್ಕೆ ಹೋಗಿ ಪುಸ್ತಕ ಓದುವಂಥದ್ದು, ಪತ್ರಿಕೆ ಓದುವಂಥದ್ದು ಮತ್ತು ಬೇರೆ ಬೇರೆ ಮಾಹಿತಿಯನ್ನು ತಿಳ್ಕೊಳ್ಳುವಂಥದ್ರ ಮೂಲಕ ತಮ್ಮ ಅರಿವನ್ನು ಬೆಳೆಸ್ಕೊಳ್ಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ.
ಈಗ ನಡೀತು ತಾಲೂಕು ಪಂಚಾಯತಿನಲ್ಲಿ ನಮ್ಮ ರಾಮಯ್ಯನವರು ಹೆಚ್ಚಿನ ಉನ್ನತದಲ್ಲಿ ಎಲ್ಲರಿಗೂ ತರಬೇತಿ ಕೊಟ್ಟಿದ್ದಾರೆ. ಈಗಲಿಂದಲ್ಲ, ನಾನು 2005 ಗ್ರಾಮ ಪಂಚಾಯತಿ ಸದಸ್ಯನಾದಿದ್ದರಿಂದ ಆಗಿಂದಲೂ ತರಬೇತಿ ಕೊಡ್ತಾಯಿದ್ದಾರೆ. ಎಲ್ಲ ಉನ್ನತ ಮಟ್ಟದಲ್ಲಿ ಎಲ್ಲರಿಗೂ ತರಬೇತಿ ಕೊಡ್ತಾಯಿದ್ದಾರೆ, ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಅವ್ರಿಗೆ ನನ್ನ
ಸರ್, ಈ ಒಂದು ತರಬೇತಿಯಲ್ಲಿ ತರಬೇತಿ ಪಡೆದಂತ
ಕಾರ್ಯಕ್ರಮ ಮೇಲ್ದ ಏನು ಅವರು ಉನ್ನತ ಹುದ್ದೆಗೆ ಹೋಗ್ಬೋದು ಅಂತ ತರಬೇತಿಯನ್ನು ಕೊಡ್ತಾಯಿದ್ದಾರೆ.
ಅದಕ್ಕೆ ಪ್ರಮಾಣ ಪತ್ರ ಏನಾದ್ರು ಕೊಡ್ತಾ ಇದ್ದಾರೆ ಸರ್?
ಪ್ರಮಾಣ ಪತ್ರನೂ ಕೊಡ್ತಾರೆ. ಅದಕ್ಕೋಸ್ಕರ ನಮ್ಮ ರಾಮಯ್ಯನವ್ರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ ನಾನು.
ತರಬೇತಿ ಶಿಬಿರದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್, ರೈತ ಪ್ರತಿನಿಧಿ ಸಿದ್ದಲಿಂಗಯ್ಯ, ಚುಂಚನಹಳ್ಳಿ ಸುರೇಶ್ ಹಾಜರಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.